ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಬಾದಾಮಿಯ ಶ್ರೀ ವೀರಪುಲಕೇಶಿ ವಿದ್ಯಾವರ್ಧಕ ಸಂಸ್ಥೆಯಲ್ಲಿ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವದ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಇದೇ ತಿಂಗಳು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದಂದು ಮಹಾಮಾನವತಾವಾದಿ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವದ ಆಚರಣೆ ಹಿನ್ನೆಲೆ ಪೂರ್ವಭಾವಿ ಸಭೆಯನ್ನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬಾದಾಮಿ ಘಟಕ ಹಾಗೂ ವಿವಿಧ ಸಮಾಜದವರು ಒಳಗೊಂಡು ಬಾದಾಮಿಯ ಶ್ರೀ ವೀರಪುಲಕೇಶಿ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮೂವತ್ತರಂದು ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಿಂದ Basavanna ನವರ ಭಾವಚಿತ್ರದೊಂದಿಗೆ ವಿಜೃಂಭಣೆಯಿಂದ ಎತ್ತುಗಳ ಮೆರವಣಿಗೆಯೊಂದಿಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶ್ರೀ basaveshwara ವೃತ್ತದಲ್ಲಿ ಪೂಜೆಯೊಂದಿಗೆ ಅದ್ದೂರಿ ಮೆರವಣಿಗೆಯೊಂದಿಗೆ ಕಾರ್ಯಕ್ರಮ ಪೂರ್ಣಗೊಳ್ಳುವುದು ಅಂತ ತಿಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ವೀರಪುಲಕೇಶಿ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ಚೇರ್ಮನ್ರಾದ ಎಸಿ ಪಟ್ಟಣದ ಮಾಜಿ ಶಾಸಕ ಎಂಕೆ ಪುಟ್ಟಣ್ಣ ಶೆಟ್ಟಿ, ಉಪನ್ಯಾಸಕರಾದ ಸಂಕನಾಳ್, ಸಂಸ್ಥೆಯ trustee doctor Avinash Mamadapura, M D Eligara Mallanagouda, S Rudragouda, Ishtalinga Sirasi, ಯುವ ಮುಖಂಡ ನಾಗರಾಜು, ಎಸ್ ಕಾಚಟ್ಟಿ ರಾಜಣ್ಣ, ಪಟ್ಟಣದ ಶಿವಕುಮಾರ್ ಹಿರೇಮಠ, ಸಿದ್ದು ಭಜಂತ್ರಿ ಸೇರಿದಂತೆ ಇನ್ನು ಅನೇಕ ವಿವಿಧ ಸಮಾಜದ ಮುಖಂಡರು ಪೂರ್ವಭಾವಿ ಸಭೆಯಲ್ಲಿ ಹಾಜರಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ, news twenty six Kannada, Badami.
ಉಪನ್ಯಾಸವನ್ನ ನೀಡಲಿದ್ದಾರೆ. ಸ್ಥಳೀಯ ಮುಖಂಡರು ವೇದಿಕೆ ಮೇಲೆ ಉಪಸ್ಥಿತರಿರುವರು. ಈ ರೀತಿ ಉಪನ್ಯಾಸ ಕಾರ್ಯಕ್ರಮಗಳನ್ನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುವುದು. ಅದರಂತೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಬಾದಾಮಿ ನಗರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಾರ ಬಹಳ ಮುಖ್ಯ. ಪಾಂಪ್ಲೆಟ್ಗಳನ್ನ, ಆಮಂತ್ರಣ ಪತ್ರಿಕೆಗಳನ್ನ ಎಲ್ಲ ಮನೆ ಮನೆ ಓಣಿ ಓಣಿಗೆ ಕೊಡಬೇಕು, ಎಲ್ಲ ಸಮಾಜದವರಿಗೆ ಕೊಡಬೇಕು, ಆ ಸಮಾಜದವರೆಲ್ಲ ತಮ್ಮ ಬಂಧುಗಳಿಗೆ ಇವುಗಳನ್ನು ಮುಟ್ಟಿಸ್ಬೇಕು. ಆಮೇಲೆ ಗಂಗಾ ಹೊಡಿಸುವಂತ ಕಾರ್ಯಕ್ರಮ ಗಂಗಾ ಸಾಗುವುದು. ಜೊತೆಗೆ ಆಟೋದಲ್ಲಿ ಒಂದು ಒಂದು ಕಾರ್ಯಕ್ರಮದ ರೂಪುರೇಷೆ ಬಗ್ಗೆ ಮಾತನಾಡಿ ಅದನ್ನು ಕೂಡ ಪ್ರಚಾರ ಮೈಕ್ನಲ್ಲಿ ಮಾಡುವಂತ ಕಾರ್ಯಕ್ರಮವನ್ನು ನಾವು ಹಾಕೊಂಡಿದ್ದೇವೆ. ಅದಕ್ಕಾಗಿ ಇವತ್ತ ಉಪನ್ಯಾಸ ಕಾರ್ಯಕ್ರಮ ಇರ್ಬೋದು, ಮೆರವಣಿಗೆ ಕಾರ್ಯಕ್ರಮ ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ನಮ್ಮ ಬಂಧು ಬಾಂಧವರನ್ನ, ಅಕ್ಕಪಕ್ಕದವರನ್ನ, ಊರಿನ ಎಲ್ಲ ಹಿರಿಯರನ್ನ ಕರ್ಕೊಂಡು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಮಾಡ್ತೀವಿ. ಅದ್ರ ಜೊತೆಗೆ ಆ ಈ ಒಂದು ಆ ಕಾರ್ಯಕ್ರಮದಲ್ಲಿ ಆ ರೈತರಿಗೆ ಕೂಡ ವಿನಂತಿಸಲಾಗಿದೆ, ತಮ್ಮ ಎಲ್ಲ ಎತ್ತುಗಳನ್ನ ಸಿಂಗರಿಸಿಕೊಂಡು ಬಂದು ಮೆರವಣಿಗೆಯಲ್ಲಿ ಆ ಎತ್ತುಗಳ ಕೂಡ ಪಾಲ್ಗೊಳ್ಳುವಂತೆ ಆ ಇಲ್ಲಿ ರೈತಾಪಿ ನಮ್ಮ ಸಹೋದರರು ಮುಖಂಡರು ಬಂದಿದ್ದಾರೆ. ಅವರು ಕೂಡ ಎಲ್ಲ ರೈತರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ ಹೇಳಿ Basava Jayanti ಅದ ಎಂಟು ಗಂಟೆಗೆ ತಮ್ಮ ಎತ್ತುಗಳನ್ನ ಅಕ್ಕಮಹಾದೇವಿ ಅನುಭವ ಮಂಟಪಕ್ಕೆ ತರಬೇಕು ಅನ್ನುವಂಥದ್ದನ್ನ ತಿಳಿಸ್ಬೇಕು ಅನ್ನುವಂಥ ವಿಷಯಗಳನ್ನ ಹೇಳ್ತಾ, ಅದ್ರ ಜೊತೆಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಹಿರಿಯರಾದ ಮಾಜಿ ಶಾಸಕರು ಸನ್ಮಾನ್ಯ ಶ್ರೀ ಎಂ ಕೆ ಪ್ರದೀಪ್ ಶೆಟ್ಟಿ ಅವರು ಕೂಡ ಈ ಒಂದು ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈಗ ಮುಂದೆ ಈ ಕಾರ್ಯಕ್ರಮ ಕುರಿತು ಇಷ್ಟೊಂದು ರೂಪುರೇಷೆ ಅದ. ಇದ್ರ ಬಗ್ಗೆ ತಾವು ಏನಾದರೂ ಸಲಹೆ ಸೂಚನೆಗಳನ್ನು ಕೊಡ್ತಿದ್ರೆ ತಾವು ಕೊಡಬೇಕು ಮುಕ್ತವಾಗಿ. ಇನ್ನು ಹೆಂಗ್ ಮಾಡಿದ್ರೆ ಚಲೋ, ಹೆಂಗ್ ಮಾಡಬೇಕು, ಹಿಂಗ್ ಮಾಡೋಣ, ಹಿಂಗ್ ಮಾಡೋಣ ಅಂತ ಮುಕ್ತವಾದ ಚರ್ಚೆಗೆ ಅವಕಾಶ ಇದೆ. ಎಲ್ಲ ಹಿರಿಯರು ಬಂದಿರತಕ್ಕಂಥ ಎಲ್ಲರೂ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತ ಹೇಳಿ ಕೇಳ್ತಾರೆ. ಪಶು ಚಿಕಿತ್ಸಾಲಯದೊಳಗೆ ಅಲ್ಲಿ ಒಂದು Basavanna ದೇವರ ಕಟ್ಟೆದ, ಅಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಅವರೆಲ್ಲರೂ ಬಹಳ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಅದೇ ಪ್ರಸಾದ ವ್ಯವಸ್ಥೆ ಈ ವರ್ಷ ಯಾರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ನಾವು ಪ್ರಸಾದ ವ್ಯವಸ್ಥೆಯನ್ನು ಏಕದಂತ ಸಮಿತಿಯವರು ಮಾಡ್ತೀವಿ ಅಂತ ಹೇಳಿ ಕೂಡ ಅವರು ಒಪ್ಕೊಂಡ್ರೆ ಅವರಿಗೆ ಅಭಿನಂದನೆ. ಅವರು ಸಂತೋಷದಿಂದ ಒಪ್ಕೊಂಡಾರ. ಅವರು ಕಮಿಟಿಯೊಳಗೆ ಎಲ್ಲರೂ ಕೂಡ್ಕೊಂಡು ಮಾತಾಡ್ಕೊಂಡು ಇನ್ನೂ ಏನಾದರೂ ಹೆಚ್ಚಿನ ಖರ್ಚು ವೆಚ್ಚ ಬರ್ತಿತ್ತಂದ್ರೆ ನಾವು ಸಮಿತಿಯಿಂದ ತಮಗೂ ಕೂಡ ನಾವು ಸಹಾಯ ಮಾಡ್ತೇವೆ. ನೀವು ಪೂರ್ಣ ಮಾಡ್ತಿದ್ರೆ ನೀವು ಮಾಡಿ, ನೀವು ಅಷ್ಟೇ ಹೆವಿ ಆಗ್ಬಾರ್ದು ಅಂದ್ರೆ ಸಮಿತಿಯವರು ಕೂಡ ಸ್ವಲ್ಪ ಆರ್ಥಿಕ ನೆರವನ್ನು ನಿಮಗೆ ನೀಡಿ ಒಟ್ಟು ಅದ್ದೂರಿಯಾಗಿ ಆ ಕಾರ್ಯಕ್ರಮ ಪ್ರಸಾದದ್ದು ನಡೆಸಿಕೊಡ್ಬೇಕಂತ ಹೇಳಿ.
ಇದಾಗಿತ್ತು ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.